ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಲೈಲ್ಯಾಂಡ್ ದೋಸ್ತ್ ಒಂದು ಗಾಡಿ ಕಳ್ಸಿಕೊಡ್ತೀರಲ್ಲ?
ಹೌದು ರೀ.
ಎಷ್ಟು ಮಾಡಲ್ ಇದು?
14ರ ಮಾಡಲ್ ರೀ.
ಓನರ್?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಅವ ರೀ.
ಅದೇನು ಮಾಡಿಸ್ಕೊಡ್ತೀರಾ, ನೀವು ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡ್ತೀವಿ ರೀ.
ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
1.60.
1.60 ಇದೆಯಾ?
ಹ್ಞೂ, ಜಾಸ್ತಿ ಏನು ಓಡಿಲ್ಲ ರೀ, ಇನ್ನೇನು ಅದ ಸ್ವಲ್ಪ ಓನ್ ಯೂಸ್ ತೊಗೊಂಡಿರ್ತಿತ್ತು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಟೈರ್ ಗೀರ್ ಎಲ್ಲ ಚಲೋ ಅವ ರೀ.
BS 3ನ BS4 ಇದು?
BS3 ರೀ.
BS3 engine.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಹಿಂದ್ಗಡೆ ತೊಟ್ಟಿ ಎಲ್ಲ?
ಹಾಂ, ಇಂಜಿನ್ ಗಿಂಜಿನ್ ಎಲ್ಲ ಚೆನ್ನಾಗಿದೆ, ಗಾಡಿ ಕೆಲಸ ಏನಿಲ್ಲ.
ಹ್ಞೂ ಹ್ಞೂ
ಆಯಿಲ್ ಚೇಂಜ್ ಮಾಡಿಸ್ಬೇಕು, ಓಡಿಸ್ಬೇಕು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತೊಟ್ಟಿ ಗಿಟ್ಟಿ ಕ್ಯಾಬಿನ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ರೀಪೇಂಟ್ ಆಗಿಲ್ಲ ಅನ್ಸುತ್ತೆ ಗಾಡಿ ಇದು?
ಇಲ್ಲ ರೀ, ರೀಪೇಂಟ್ ಮಾಡಿಸಿಲ್ಲ.
ಒರಿಜಿನಲ್ ಕಲರ್ ಎಲ್ಲ ಐತೆ?
ಅದೇನು ಒರಿಜಿನಲ್ ಮೊದಲಿಂದ ಏನದ 10-9 ವರ್ಷದ ಕೆಳಗಿಂದ ಅದೇ ಪೇಂಟ್ ಹಂಗೆ ಅದ, ಮತ್ತೆ ರೀಪೇಂಟ್ ಏನಿಲ್ಲ.
ಹಾಂ ಹಾಂ ಸ್ವಲ್ಪ ರೆಸ್ಟ್ ಹಿಡಿದಿದೆಯಲ್ಲ ಗಾಡಿ?
ಏನಿಲ್ಲ ರೀ, ರೆಸ್ಟ್ ಏನು ಹಿಡ್ದಿಲ್ಲ. ಕ್ಲೀನ್ ಅದ, ಯಾವಾಗಲ್ದ ಯಾವಾಗ ಕ್ಲೀನ್ ಮಾಡೀವಿ.
ಹಿಂದ್ಗಡೆ. ಹಾಂ.
ರೆಸ್ಟ್ ಏನು ಹಿಡ್ದಿಲ್ಲ. ಪ್ಲಾಟ್ಫಾರ್ಮ್ ಅಷ್ಟೇ ಒಂದು ಸ್ವಲ್ಪ ದಿನ ಕೆಳಗೆ ಚೇಂಜ್ ಮಾಡಿದ್ದದ.
ಹ್ಞೂ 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 ಎಷ್ಟು ಕೊಡ್ತಿದೆ ಮೈಲೇಜ್ ಇದು?
ಚಲೋ ಅದ. 15 ಕೊಡ್ತಾರೆ, ಆರಾಮ್ 15 ಕೊಡ್ತಾರೆ.
15.
ಹ್ಞೂ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ರಾಯಚೂರು ರೀ.
ರಾಯಚೂರು ಲೋಕಲ್ ಏನಾ?
ಲೋಕಲ್ ಏರಿಯಾ ಅದು. ನಾವು ತೊಗೊಂಡು 2 ತಿಂಗ್ಳು ಆಯ್ತು ರೀ.
ಹಾಂ
ಇನ್ನು ನಮ್ಮ ಹೆಸ್ರಿಗೆ ನಮ್ಮವ್ರದೇ ತೊಗೊಂಡಿದ್ದು.
ಹಾಂ ಹಾಂ
ನಮ್ಮ ಮೂರು ವೆಹಿಕಲ್ ಅದಾವ, ಎರಡು ಬೊಲೆರೋ ಅದ, ಇದು ಲೋಕಲ್ಗೆ ಅಂತ ತೊಗೊಂಡೆ. ಡ್ರೈವರ್ ಅಡ್ಜಸ್ಟ್ ಆಗೋವಲ್ಲ, ಸಿಗೋವಲ್ರು, ಅದಕ್ಕೆ ಕೊಡಕತ್ತೀವಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿ ಕೊಡ್ತೀವಿ ರೀ, 3.65.
ಮಾಡಲ್ ಎಷ್ಟು?
14.
14 ಮಾಡಲು, 365, ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ?
ಹ್ಞೂ, ಫ್ರೆಶ್ ಮಾಡಿಸಿ ಕೊಡ್ತೀವಿ ಅವ್ರ ಹೆಸ್ರಿಗೆ.
ಹ್ಞೂ, ಫೈನಲ್ ಎಷ್ಟು ಮಾಡ್ತೀರಾ ಇದು?
ಬಂದರೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ರೀ.
ಮೊದಲು ನೆಗೋಷಿಯೇಟ್ ಆಗ್ತದಾ?
ಹ್ಞೂ.
ಈಗ 360 ಹೇಳ್ತಿದ್ದೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿ ಯಾಕಂದ್ರೆ ಗಾಡಿ ನೋಡ್ಬೇಕಲ್ರಿ ಅವ್ರಿಗೆ.
ಹಾಂ ಹಾಂ
ಗಾಡಿ ಏನಾನ ನೋಡಿದ ಮ್ಯಾಗನೇ ಅಲ್ಲ ಅವ್ರು ಕೇಳಿದ್ದು, ನಾವು ಇದು ಮಾಡಿದ್ದು ಆಗ್ತದ. ನಾನು ಹೇಳಿ ನಾವು.
ಓಕೆ ಓಕೆ, ಆಯಿತು, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಹ್ಞೂ.